ನಮಸ್ತೆ, welcome to Vanitha Nadig's kitchen. ಇವತ್ತು ನಾನೊಂದು ಹೊಸ ರೆಸಿಪಿ ಇಂಟ್ರಡ್ಯೂಸ್ ಮಾಡ್ತಿದ್ದೀನಿ. ಅದು ಯಾವುದೆಂದರೆ ಅನಾನಸ್ ಕಡುಬು. ಇಲ್ಲಿ ನಾನು ಅನಾನಸ್ ಹೋಳುಗಳನ್ನು ಹೆಚ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಜೊತೆಗೆ ಬೆಲ್ಲ, ಅಕ್ಕಿ ರವೆ, ತೆಂಗಿನಕಾಯಿ ಹೋಳುಗಳು, ಜಾಯಿಕಾಯಿ ಮತ್ತು ಮೆಣಸಿನಕಾಳು. ಅನಾನಸ್ ಹೋಳುಗಳಿಗೆ ಏಲಕ್ಕಿ ಮತ್ತು ಉಪ್ಪು ಹಾಕಿ ಮಿಕ್ಸಿ ಮಾಡಿ ಪಲ್ಪ್ ತೊಗೊಂಡು ಬಂದಿದ್ದೀನಿ. ಮೊದಲಿಗೆ ಅಕ್ಕಿ ರವೆಯನ್ನು ಏಳರಿಂದ ಎಂಟು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ನಂತರ ಅನಾನಸ್ ಪಲ್ಪ್ಗೆ ಮೆಣಸಿನಕಾಳು ಪುಡಿ, ಹಾಗೆಯೇ ಜಾಯಿಕಾಯಿ ತುರಿದು ಹಾಕೋಣ. ಈಗ ಹುರಿದಿಟ್ಕೊಂಡ ರವೆಯನ್ನು ಒಂದು ಐದು ನಿಮಿಷಗಳ ಕಾಲ ನೆನೆಸಿಡೋಣ. ನೆಂದಂಥ ರವೆಯನ್ನು ಬಸ್ತಿಟ್ಕೊಂಡು ಹಾಗೆ ಇಡೋಣ. ಈಗ ಅನಾನಸ್ ಪಲ್ಪ್ಗೆ ಬೆಲ್ಲ ಹಾಕೋಣ. ಅನಾನಸ್ ತುಂಬ ಹುಳಿ ಇರೋದ್ರಿಂದ ಸಿಹಿ ಆಗೋಷ್ಟು ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಂತರ ತೊಳೆದು ಬಸ್ತಿಟ್ಕೊಂಡ ರವೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಹಿಟ್ಟು ನೀರಾಗಿರೋದ್ರಿಂದ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬೇಕಾಗತ್ತೆ ನಾವು. ಹಾಗಾಗಿ ಇದನ್ನು ಒಂದು ಬಾಣಲೆಗೆ ಹಾಕಿ ಒಲೆ ಮೇಲಿಟ್ಟು ಸ್ವಲ್ಪ ಹೊತ್ತು ದೋಸೆ ಹಿಟ್ಟಿನ ಹದ ಬರೋವರೆಗೂ ತೊಳಸ್ಕೊಳ್ಬೇಕು. ನಂತರ ಸ್ಟವ್ ಆಫ್ ಮಾಡಬೇಕು. ಈಗ ದೋಸೆ ಹಿಟ್ಟಿನ ಹದಕ್ಕೆ ಬಂದಿದೆ. ಈಗ ಸ್ಟವ್ ಆಫ್ ಮಾಡೋಣ. ಈಗ ಇದನ್ನು ಒಂದು ಪ್ಲೇಟ್ಗೆ ತುಪ್ಪ ಸವರಿ ಈ ಹಿಟ್ಟನ್ನು ಹಾಕಿ ಒಂದು ಸ್ವಲ್ಪ ಕಾಯಿ ಹೋಳುಗಳನ್ನು ಮೇಲ್ಗಡೆ ಹಾಕಿ ನಂತರ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋಣ. ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ನಾವು ಬೇಯಿಸಬೇಕಾಗತ್ತೆ. ಈಗ ಕಡುಬು ಬೆಂದು ರೆಡಿಯಾಗಿದೆ. ನೀವಿದನ್ನು ಮನೇಲಿ ಮಾಡಿ ತಿಂದು ಹೇಗಾಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ.